ಓಂ ಗುರುಭ್ಯೋ ನಮಃ. ಬಂಧುಗಳೇ, ಈ ಮನುಷ್ಯನಿಗೆ ತನ್ನ ಜೀವನದಲ್ಲಿ ಅನೇಕ ಪಾತ್ರಗಳನ್ನು ವಹಿಸಬೇಕಾಗುತ್ತೆ. ಆ ಪಾತ್ರಗಳು ಯಾವುವು ಅಂದರೆ ಮಗನ ಪಾತ್ರ, ಶಿಷ್ಯನ ಪಾತ್ರ, ಗೆಳೆಯನ ಪಾತ್ರ, ಅಪ್ಪನ ಪಾತ್ರ, ಚಿಕ್ಕಪ್ಪನ ಪಾತ್ರ, ದೊಡ್ಡಪ್ಪನ ಪಾತ್ರ, ಮಾಲೀಕನಾದರೆ ಮಾಲೀಕನ ಪಾತ್ರ, ಕೆಲಸದವನಾಗಿದ್ದಾಗ ಕೆಲಸದವನ ಪಾತ್ರ, ಹೀಗೆ ಅನೇಕ ಪಾತ್ರಗಳನ್ನು ವಹಿಸಬೇಕಾಗುತ್ತೆ ಜೀವನದಲ್ಲಿ. ಮತ್ತು ಈ ಎಲ್ಲ ಪಾತ್ರಗಳಲ್ಲಿ ಆತ ಇರುವಾಗ ಆಯಾ ಪಾತ್ರದಲ್ಲಿ ನಿರ್ವಹಿಸಬೇಕಾದಂಥ ಕೆಲವು ಕರ್ತವ್ಯಗಳಿರುತ್ತೆ, ಕೆಲವು ಜವಾಬ್ದಾರಿಗಳಿರುತ್ತೆ. ಆ ಜವಾಬ್ದಾರಿಗಳನ್ನ ಅಥವಾ ಕರ್ತವ್ಯಗಳನ್ನ ಕೂಡ ಆತ ಪ್ರಾಮಾಣಿಕವಾಗಿ ನಿರ್ವಹಿಸಬೇಕಾಗುತ್ತೆ ಅಥವಾ ಪೂರ್ತಿ ಮಾಡಬೇಕಾಗುತ್ತೆ ಅಂತ ಹೇಳಲಾಗುತ್ತೆ. ಆಯಾ ಪಾತ್ರದಲ್ಲಿಯ ಕರ್ತವ್ಯಗಳನ್ನ ಹೇಗೆ ಪೂರ್ತಿ ಮಾಡಬೇಕು ಎಂಬುದಕ್ಕೆ ನಮ್ಮ ಅಹಿಲ್ಯಾಬಾಯಿ ಹೋಳ್ಕರ್ ಅವರೇ ಸಾಕ್ಷಿ ಬಂಧುಗಳೇ. ಅಹಿಲ್ಯಾಬಾಯಿ ಹೋಳ್ಕರ್ ಹೆಸರನ್ನ ನೀವು ಕೇಳಿರಬಹುದು ಬಂಧುಗಳೇ. ಇವರು ಇಂದೌರ್ ಪ್ರಾಂತದ ರಾಜನ ಮಡದಿ. ಇವರು ಒಬ್ಬ ಶಿವಭಕ್ತೆ ಕೂಡ ಆಗಿದ್ರು. ಅನೇಕ ದಿನದ ಶಿವನ ಆರಾಧನೆಯಿಂದ ಇವರಿಗೆ ಒಬ್ಬ ಗಂಡು ಮಗ ಹುಟ್ಟಿದ್ದ. ಆ ಮಗು ಇನ್ನೂ ಚಿಕ್ಕದಿರುವಾಗಲೇ ಅವರ ಗಂಡ ತೀರಿ ಹೋಗಿದ್ದ. ಜನರ ಆಗ್ರಹಕ್ಕಾಗಿ ಅವರೇ ರಾಜಗದ್ದುಗೆಯ ಮೇಲೆ ಕುಳಿತುಕೊಳ್ತಾರೆ. ಮುಂದೇನಾಗುತ್ತೆ ಅಂದ್ರೆ, ಮಗ ದಿನೇ ದಿನೇ ಬೆಳೆದು ದೊಡ್ಡವನಾದಾಗ ರಾಜ್ಯದಲ್ಲಿಯ ಜನರೆಲ್ಲ ಬಂದು ಒಂದು ದೂರನ್ನ ಕೊಡ್ತಾರೆ ಅಥವಾ ಒಂದು ತಕರಾರನ್ನ ಹೇಳ್ತಾರೆ. ಯಾರಿಗೆ? ಅಹಿಲ್ಯಾಬಾಯಿ ಹೋಳ್ಕರ್ ಅವರಿಗೆ, ಅಂದ್ರೆ ರಾಣಿಗೆ. ಆ ದೂರು ಯಾರದಾಗಿರುತ್ತೆ ಅಂದ್ರೆ ಅವರ ಮಗನ ಬಗ್ಗೆಯೇ ಇರುತ್ತೆ. ಮತ್ತು ಆ ದೂರು ಎಂಥದಾಗಿರುತ್ತೆ ಅಂದ್ರೆ, ಆ ಕಾಲಕ್ಕೆ ಆ ರಾಜ್ಯದಲ್ಲಿ ಆ ತಪ್ಪಿಗೆ ಮರಣದಂಡನೆಯನ್ನ ಕೊಡ್ತಿದ್ರು. ಅಂತಹ ತಪ್ಪಾಗಿರುತ್ತೆ ಅದು. ಜನಗಳು ದೂರು ಕೊಟ್ಟಾಗ ಅವರು ತಮ್ಮ ಸೇವಕರಿಂದ ಅಥವಾ ಗುಪ್ತಚರರಿಂದ ಅವರು ನೀಡಿದ ದೂರು ಸರಿಯೋ ಅಥವಾ ತಪ್ಪೋ ಎಂಬುದನ್ನ ವಿಚಾರಿಸಿ ನೋಡೋಕ್ ಹೇಳ್ತಾರೆ. ಆ ತಪ್ಪು ಮಾಡಿದ್ದು ಸರಿ ಇರುತ್ತೆ. ಅಂದ್ರೆ ಅವರ ಮಗ ಆ ತಪ್ಪನ್ನ, ಆ ಅಪರಾಧವನ್ನ ಮಾಡಿರುತ್ತಾನೆ. ಮುಂದೇನ್ ಮಾಡ್ತಾರೆ ಕೇಳಿ. ಅವರು ಇತರ ಜನಗಳಿಗಾಗಿ ಆ ತಪ್ಪು ಮಾಡಿದಾಗ ಯಾವ ಶಿಕ್ಷೆಯನ್ನ ಕೊಡ್ತಿದ್ರೋ ಆ ಶಿಕ್ಷೆಯನ್ನ ಇವತ್ತು ಅವರು ತಮ್ಮ ಮಗನಿಗಾಗಿ ಕೊಡ್ತಾರೆ. ಆ ಶಿಕ್ಷೆ ಏನಾಗಿರುತ್ತೆ ಅಂದ್ರೆ, ಆನೆಗಳಿಂದ ತುಳಿಸಿ ಅವರನ್ನ ಕೊಲ್ಲೋದಿರುತ್ತೆ. ಈಗ ಸೇವಕರಿಗೆ ಆಜ್ಞೆ ಮಾಡ್ತಾರೆ, ಆನೆಗಳಿಂದ ತುಳಿಸಿ ಇವನನ್ನ ಕೊಂದು ಹಾಕಿ ಅಂತ. ಕೊಲ್ಲಿಸ್ತಾರೆ ಕೂಡ. ಇದ್ದ ಒಬ್ಬ ಮಗ ಸತ್ತು ಹೋಗ್ತಾನೆ. ಸತ್ತು ಶವವಾಗಿ ಬಿದ್ದದ್ದನ್ನ ಕಂಡು ರಾಜಗದ್ದುಗೆಯ ಮೇಲೆ ಕುಳಿತಂತಹ ಅಹಿಲ್ಯಾಬಾಯಿ ಹೋಳ್ಕರ್ ಅವರು ಕೆಳಗಿಳಿದು ಬಂದು ಜನರಲ್ಲಿ ವಿನಂತಿ ಮಾಡಿಕೊಳ್ಳುತ್ತಾರೆ.
ರಾಣಿಯಾಗಿ ನಾ ಮಾಡಬೇಕಾದ ಕರ್ತವ್ಯವನ್ನು ನಾನು ಮಾಡಿದ್ದೇನೆ, ಈಗ ಅವನ ಅಮ್ಮನಾಗಿ ಮಾಡಬೇಕಾದಂಥ ಕರ್ತವ್ಯಗಳನ್ನು ನನಗೆ ಮಾಡೋಕೆ ಬಿಡಿ ಅಂತ ವಿನಂತಿ ಮಾಡಿಕೊಂಡು ಒಂದೇ ಸವನೆ ಅಳೋಕ್ ಶುರು ಮಾಡ್ತಾರೆ. ಅದು ಹೇಗೆ ಅಳ್ತಾರೆ ಅಂದ್ರೆ, ಇಡೀ ಅರಮನೆ, ಇಡೀ ರಾಜ್ಯವೇ ಕೂಡ ಅವರ ಆಕ್ರಂದನಕ್ಕೆ ನಡುಗಿ ಹೋಗಬೇಕು, ಅಷ್ಟೊಂದು ದುಃಖವಾಗಿ ಅಳೋಕ್ ಶುರು ಮಾಡ್ತಾರೆ. ಒಂದು ವೇಳೆ ತಾತ್ಪರ್ಯ ಏನು ಅಂದ್ರೆ, ಆಯಾ ಪಾತ್ರದಲ್ಲಿದ್ದಾಗ ಮಾಡಬೇಕಾದಂಥ ಕರ್ತವ್ಯಗಳನ್ನ ಅಹಿಲ್ಯಾಬಾಯಿ ಹೋಳ್ಕರ್ ಅವರನ್ನ ನೋಡಿ ಮಾಡಬೇಕು ಅನ್ನೋದೇ ನನ್ನ ಮಾತು. ಧನ್ಯವಾದಗಳು.